ಒಬ್ಬ ಆರೋಪಿ ಸಿಕ್ಕ ನಂತರ, ಈಗ ningappa ಅಂತ ಏನು ಸಿಕ್ಕಿದಾನಲ್ಲ ಆ ವ್ಯಕ್ತಿ ಮಾಜಿ head constable, ಆತ ಸಿಕ್ಕ ನಂತರ ಲೋಕಾಯುಕ್ತದ ಅಸಲಿ ಮುಖವ ಮುಖ ಅಥವಾ ಅಸಲಿ ಬಂಡವಾಳ ಬಯಲಾಗ್ತಾ ಹೋಗ್ತಾ ಇದೆ. ಇದೆಲ್ಲದರ ಜೊತೆಗೆ ಈ ನಿಂಗಪ್ಪನಿಗೆ ಕಾಂಟ್ಯಾಕ್ಟ್ ಇರೋದು ಒಂದಲ್ಲ ಎರಡಲ್ಲ, ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳ ಕಾಂಟ್ಯಾಕ್ಟ್ ಇದೆ ಈತನಿಗೆ. ಬಹಳ ಪ್ರಮುಖವಾಗಿ B D A, B B M P, ಕಂದಾಯ, ಅಬಕಾರಿ, ಆರ್ ಟಿ ಒ ಈ ಎಲ್ಲ ಇಲಾಖೆಯ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಈತನ ಸಂಪರ್ಕದಲ್ಲಿದ್ದಾರೆ. ಅಂದರೆ ಜಗದೀಶ್ ಸರ್, ನಾನು ನಿಮ್ಮ ಹತ್ರನೇ ಬರ್ತೀನಿ. ಇಷ್ಟೆಲ್ಲ B D A, B B M P, ಕಂದಾಯ ಇಲಾಖೆ, ಆರ್ ಟಿ ಒ ಈ ನಿಂಗಪ್ಪನ ಫೇವ್ರೇಟ್ ಇಲಾಖೆಗಳಂತೆ. ಅಂದರೆ ಇಡೀ ವ್ಯವಸ್ಥೆನೇ ಅದು ಈ ನಾವು ಹೇಳೋಕೆ ಹೋದರೆ, ಅಂದರೆ ಇಷ್ಟೆಲ್ಲ ಇಲಾಖೆಗಳಲ್ಲಿ ಭ್ರಷ್ಟರು ಇದ್ದಾರೆ ಅಂತ ಅಂದಾಗ ನಾವು ಭ್ರಷ್ಟಾಚಾರ ಸಮಾಜದಲ್ಲೇ ಬದುಕ್ತಾ ಇದ್ದೀವ. ಹಾಗಾದರೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೀತಾ ಇದೆಯಾ?
ಇಲ್ಲಿ ನಾನು ಈಗಾಗಲೇ ಹೇಳಿದೆ, ಮೇಜರ್ ಸರ್ಜರಿ ಆಗಬೇಕು ಅಂತೇಳಿ ಲೋಕಾಯುಕ್ತದಲ್ಲಿ.
ಹ್ಞೂ ಹ್ಞೂ ಹ್ಞೂ
From the rank of police constable to till the I P S ಆಫೀಸರ್ಸ್ವರೆಗೂ ಏನು ಪೋಸ್ಟಿಂಗ್ ನಡೀತ ಸಂದರ್ಭಗಳಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಇದೆಯಲ್ಲ, ಅದರಲ್ಲಿ ರಾಜಕೀಯ ಮೂಗು ತೂರಿಸಬಾರ್ದು, ಯಾವುದೇ ಪಕ್ಷ ಇರಲಿ.
ಹ್ಞೂ ಹ್ಞೂ
ನಾನು ಎಲ್ಲ ಪಕ್ಷಗಳು ಹೇಳ್ತೇನೆ, ಆಯಾ ಪಕ್ಷದ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಆಯಾ ಪಕ್ಷಗಳ ಸರ್ಕಾರ ಇದ್ದಾಗ ಅವರು ಮೂಗು ತುರಿಸ್ತಕ್ಕಂಥ ನಿಲ್ಲಿಸಿದಾಗ ಒಂದು ಇಂಡಿಪೆಂಡೆಂಟ್ ಕೆಲಸ ಮಾಡಲಿಕ್ಕಾಗುತ್ತೆ.
ಹ್ಞೂ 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 ಹ್ಞೂ
ಈ ವ್ಯಕ್ತಿ ಇಷ್ಟೊಂದು ಬೆಳವಣಿಗೆ ಆಗ ಬೆಳ ಇಷ್ಟೊಂದು ಅವನು ವಿಸ್ತಾರ ಆಗ್ಬೇಕಾದ್ರೆ ಬೇರೆ ಬೇರೆ ಎಲ್ಲ ಕಡೆ ಹೋಗ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಅಲ್ಲಿ ಸಡಿಲವಾಗಿ ಕಂಡು ಬರ್ತಕ್ಕಂಥ ಅವರ ಹಿರಿಯ ಅಧಿಕಾರಿಗಳು ಅವನ್ನ ಸರಿಯಾಗಿ ಮಾನಿಟರ್ ಮಾಡ್ತಾ ಇಲ್ಲ ಅಂತ ಕಾಣ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಹಿರಿಯ ಅಧಿಕಾರಿಗಳಿಗೆ, I P S level ಅಧಿಕಾರಿಗಳಿಗೆ ಅಥವಾ ಲೋಕಾಯುಕ್ತರಿಗೆ, ಉಪಲೋಕಾಯುಕ್ತರಿಗೆ ಗಮನಕ್ಕೆ ಬರ್ತಕ್ಕಂಥ ನಿಧಾನ ಆಗಿರ್ಬೋದು, ತಡ ಆಗಿರ್ಬೋದು.
ಹ್ಞೂ
ಆದರೆ ಅವನ ಮೇಲೆ ಅವರದೇ ಒಂದು ಟೀಮ್ ಇರುತ್ತೆ, ವಿಜಿಲೆನ್ಸ್ ಟೀಮ್.
ಹ್ಞೂ
ಅವರ ಒಳಗಡೆ ವಿಜಿಲೆನ್ಸ್ ಟೀಮ್ ಮೂಲಕನೂ ಮಾಹಿತಿ ತೆಗೆ ತೆಗೆದುಕೊಳ್ಬೋದು.
ಹ್ಞೂ
ಅಲ್ಲಿ ಹೆಲ್ಪ್ ಲೈನ್ ಕೂಡ ಇರ್ತದೆ, ಜನರ ಒಂದು ಹೆಲ್ಪ್ ಲೈನ್ ಕೂಡ ಇರ್ತದೆ.
ಹ್ಞೂ
ಆ ಹೆಲ್ಪ್ ಲೈನ್ ಸಕ್ರಿಯವಾಗಿ ಕೆಲಸವನ್ನು ಮಾಡಬೇಕು. ಮತ್ತು ಟೀಮ್ಸ್
ಸರ್, ಏನು ಸರ್ ಹೆಲ್ಪ್ ಲೈನ್ ಅರ್ಥನೇ ಆಗ್ತಾ ಇಲ್ಲ. ಈಗ ಅವ್ರು ಹೋಗಿ ಮಾಹಿತಿ ಕೊಡ್ತಾರೆ, ಇವ್ರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಈ ಇಲಾಖೆಯಲ್ಲಿ ಈ ಅಧಿಕಾರಿ ಅಂತ ಹೋಗಿ, ಇಂಥವ್ರು ಏನು ಮಾಡ್ತಾ ಇದ್ದಾರೆ, ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ನಿನ್ನ ಮೇಲೆ ಇಂಥ ಆರೋಪ ಬಂದಿದೆಯಪ್ಪ, ನೀ ನಮಗಿಷ್ಟು ಕೊಟ್ಟರೆ ಲೋಕಾಯುಕ್ತ ದಾಳಿ ನಡೆದೇ ಇರೋದಂಗೆ ನಾವು ನೋಡ್ಕೋತೀವಿ ಅನ್ನೋ ಥರ ಬೆದರಿಕೆ ಹಾಕಿ ಇವ್ರು ಹಣ ವಸೂಲಿ ಮಾಡ್ತಾರೆ. ಅಂದರೆ ಸಾಮಾಜಿಕ ಕಾರ್ಯಕರ್ತರ ಮಾಹಿತಿ ಕೊಟ್ಟರೇನು, ಜನಸಾಮಾನ್ಯರ ಹೆಲ್ಪ್ಲೈನ್ ಮುಖೇನ ಮಾಹಿತಿ ಕೊಟ್ರೇನು?
ಇಲ್ಲಿ ಇದೇನಾಗಿದೆ ಅಂದರೆ, ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಅವ್ರ ಟ್ರ್ಯಾಕ್ ರೆಕಾರ್ಡ್ಸನ್ನು ನೋಡ್ಬೇಕು. ಅಂಥವ್ರನ್ನ ನೋಡಿಬಿಟ್ಟು ಅವ್ರು ನಿಜವಾಗ್ಲೂ ಕೂಡ ಒಳ್ಳೆ ಕೆಲಸವನ್ನು ಮಾಡ್ತಾನೆ ಅಂತ ಪ್ರಾಮಾಣಿಕತೆ, ಆನೆಸ್ಟಿ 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 ಇಂಟಿಗ್ರಿಟಿ ಇರಬೇಕಾಗ್ತದೆ.
ಅಂದರೆ ಆಯ್ಕೆ ಪ್ರಕ್ರಿಯೆನೇ ಚೆನ್ನಾಗಿಲ್ಲ. ಹಾಂ ಹಾಂ
ಈ ವ್ಯಕ್ತಿಯನ್ನು ಅಲ್ಲಲ್ಲಿ ಅಷ್ಟೆಲ್ಲ ಅವನು ಮಾಡ್ತಾನೆ ಅಂತಂದರೆ ಅವಾಂತರಗಳನ್ನ ಮಾಡ್ತಾನೆ, ಬೇರೆ ಬೇರೆ ಎಲ್ಲ ಇಲಾಖೆಯ ಸಂಪರ್ಕಗಳನ್ನ ಮಾಡ್ತಾನೆ.
ಹ್ಞೂ
ಈ ಹೆಲ್ಪ್ ಲೈನ್ ಇದೆ, ಹೆಲ್ಪ್ ಲೈನಲ್ಲಿ ನಾವು ನಮಗೆ ಇನ್ಫಾರ್ಮೇಷನ್ ಕೊಡಿ, ಇನ್ಫಾರ್ಮೆಂಟ್ಸ್ಗೆ ನಾವು ಅವರ ರಕ್ಷಣೆ ಮಾಡ್ತಕ್ಕಂಥ ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಹ್ಞೂ
ನಾನು ಇನ್ನೊಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಬರ್ತಾನೆ. ಪೊಲೀಸ್ ಇಲಾಖೆಯಿಂದ ಅಲ್ಲಿ ವರ್ಗಾವಣೆ ಆದಂಥ ಅಧಿಕಾರಿಗಳು ಕೂಡ ಅಲ್ಲಿ ಸರ್ವಿಸ್ ಸೀಕ್ರೆಟ್ ಸರ್ವಿಸ್ ಫಂಡ್ ಅಂತ ಇರ್ತದೆ, ಎಸ್ ಎಸ್ ಅಮೌಂಟ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಆ ಎಸ್ ಎಸ್ ಅಮೌಂಟನ್ನು ಕೂಡ ಅಂದರೆ ಇನ್ಫಾರ್ಮೆಂಟ್ಸಿಗೆ ಕೊಡಲಿಕ್ಕಾಗಲಿ ಅಥವಾ ಇನ್ನಿತರ ಯಾವುದೇ ಖರ್ಚಿಗೆ ಕೊಡಲಿಕ್ಕಾಗಲಿ ಅಥವಾ ಸಾಕ್ಷಿದಾರರಿಗೆ ಅಥವಾ ಅವರಿಗೆ ನಮಗೆ ಹೆಲ್ಪ್ ಮಾಡ್ತಕ್ಕಂಥ ಎಲ್ಲ ಅದಕ್ಕೆ ಊಟ ಕೊಡ್ತಕ್ಕಂಥಾಗಲಿ, ಅವರಿಗೆ ವ್ಯವಸ್ಥೆ ಕೊಡ್ತಕ್ಕಂಥ ಏನಾದ್ರು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಕೊಡ್ತಕ್ಕಂಥಾಗಲಿ ಸರ್ ಸರ್ವಿಸ್ ಸರ್ವಿಸ್ ಸೀಕ್ರೆಟ್ fund ಇರುತ್ತೆ, ಅದು ಅಮೌಂಟನ್ನು ಬರ್ತದೆ.
ಹ್ಞೂ ಹ್ಞೂ
ನನಗೂ ಕೂಡ ಸರ್ವಿಸ್ ಸೀಕ್ರೆಟ್ ಅಮೌಂಟ್ ಸಿಕ್ಕಿದೆ.
ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಎ ಸಿ ಬಿಯಲ್ಲಿದ್ದಾಗ ಕೂಡ ನನಗೂ ಆ ಸಂಬಂಧಪಟ್ಟ A D G P Chandrashekhar sir ಅಂತ ಇದ್ದರು.
ಹ್ಮ್
ಅವ್ರು ನನಗೆ ಎ ಸಿ ಬಿ ಇದ್ದಾಗ ಕೂಡ ಸರ್ವಿಸ್ ಸೀಕ್ರೆಟ್ ಅಮೌಂಟ್ ಕೊಡ್ತಾರೆ, ನಾವು ಅದನ್ನು ಖರ್ಚು ಮಾಡಲಿಕ್ಕೆ ಸಾಧ್ಯ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾರ್ಯಾರಿಗೆ ಇನ್ಫಾರ್ಮೆಂಟ್ಗೆ ದುಡ್ಡು ಕೊಡಬೇಕು, ಅದು ಮಾಹಿತಿದಾರರಿಗೆ ನಾವು ಇನ್ಫಾರ್ಮೆಂಟ್ಗೆ ದುಡ್ಡು ಕೊಡ್ತಕ್ಕಂಥದ್ದು, ಅಥವಾ ಇನ್ಯಾವುದೋ ನಮ್ಮ ಸಹಾಯಕ್ಕಾಗಿ ಲೋಕಾಯುಕ್ತ ಅಥವಾ ಎ ಸಿ ಬಿ ಸಹಾಯಕ್ಕಾಗಿ ಬಂದಂಥ ಜನರಿಗೆ, ಸಾರ್ವಜನಿಕರಿಗೆ ಕೂಡ ನಾವು ಹಣವನ್ನು ಖರ್ಚು ಮಾಡಲಿಕ್ಕೆ ಸಾಧ್ಯ ಇರ್ತದೆ, ಸಾಧ್ಯ ಇದೆ, ಅವಕಾಶಗಳಿದೆ.
ಹ್ಮ್ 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 ಹ್ಮ್
ಅದನ್ನು ಸದುಪಯೋಗ ಪಡಿಸ್ಕೊಂಡು ಈ ಕರ್ತವ್ಯವನ್ನು ನಿಷ್ಪಕ್ಷಪಾತವಾಗಿ, ಸತ್ಯವಾಗಿ, ನ್ಯಾಯಯುತದಿಂದ ನ್ಯಾಯಯುತವಾಗಿ ಮತ್ತು ಆನೆಸ್ಟಿ, ಇಂಟಿಗ್ರಿಟಿ ಕಾಪಾಡಿಕೊಂಡು ಕೆಲಸ ಮಾಡಬೇಕಾದ್ದು ನಿಜವಾಗ್ಲೂ ಆದ್ಯ ಕರ್ತವ್ಯ.
ಹ್ಮ್ ಹ್ಮ್ ಎಸ್ ಸರ್, ಎಸ್.
ಈಗ ಸರ್ಕಾರದ ಮೇಲೆ ಮಹತ್ತರವಾದ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತ ನಾನು ಅಂದುಕೊಂಡಿದ್ದೇನೆ.
ಹ್ಮ್ ಹ್ಮ್ ರಘು ದೊಡ್ಡೇರಿ ಸರ್, ಈ ವಿಚಾರದಲ್ಲಿ ನಿಮ್ಮ ಸರ್ಕಾರದ ಅಂದರೆ ನಮ್ಮ ಸರ್ಕಾರದ ಮೂವರು ಪ್ರಭಾವಿ ಹೆಸರು ಅಂದರೆ ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ಅನ್ ಅಲ್ಲ, ಕೇಳಿ ಬರೋದಲ್ಲ, ನಿಜವಾಗ್ಲೂ ಆ ಥರ ಇದ್ರೆ ದಯವಿಟ್ಟು ಹೆಸರನ್ನ ಈಗಲೇ ರಿಲೀಸ್ ಮಾಡಿ.
ಹ್ಮ್
ಯಾಕೆ ಅಂತಂದ್ರೆ ಇನ್ನು ನಾನು ಅವಾಗಲೇ ಹೇಳಿದೆ, ಯಾವಾಗ್ಲೂ ಈಗ ಕೆಲವು ನಮ್ಮ ತಮ್ಮನ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಮ್
ಸೊ ಅವ್ರೇನು ಗೊತ್ತಾ, ಏನು ಬ್ರೇಕಿಂಗ್ ಬ್ರೇಕಿಂಗ್ ಅಂತ ಹಾಕೊಂಡು ಅದನ್ನ ಏನಾದ್ರು ಡೀಲ್ ಕುದುರ್ಸೋಕೆ ಒಂದು ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ಕೆಲವು ಪ್ರಯತ್ನ ಮಾಡ್ತಾರೆ.
ಹ್ಮ್
ಸೊ ನಾನು ಹೇಳೋದು, ಯಾರೋ ಹೆಸರಿದೆ, ನಿಮಗೇನಾದ್ರೂ ಮಾಹಿತಿ ಇದ್ರೆ ದಯವಿಟ್ಟು ಇವಾಗಲೇ ಅನೌನ್ಸ್ ಮಾಡಿ ಅವರನ್ನ.
ಹ್ಮ್
ನಿಜವಾಗ್ಲೂ we will do the in thorough investigation.
Hmm
Okay, ಯಾವಾಗ್ಲೂ ನಾನು ಹೇಳ್ತಾ ಇರೋದು ಈಗ ಲೋಕಾಯುಕ್ತ ಅಂದ್ರೆ ಅಟ್ಮೋಸ್ಟ್ ಏನೋ ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ ಅಂತ ಹೇಳಿ ಯಾಕೆ ಸರ್ ಕೂಡ ಒಪ್ಕೊಳ್ತಾರೆ.
ಹ್ಮ್
ಯಾಕೆ ಆ ಮಾಹಿತಿ ಹೊರಗಡೆ ಬಂದಿದೆ ಅಂತಂದ್ರೆ, ಒಂದು ಇನ್ನು ಬೇರೆ ಯಾರಿಗಾನ ಡ್ಯಾಮೇಜ್ ಮಾಡೋಕ್ಕೋಸ್ಕರ ಬಿಟ್ಟಿರ್ಬೋದು, ಅಥವಾ ಕಳ್ಳರುಗಳು ಎಸ್ಕೇಪ್ ಆಗಲಿ ಅಂತ ಕೊಟ್ಟಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಇದೆರಡೂ ಕ್ರೈಮೇನೆ. ಸೊ ಹಾಗಾಗಿ ಆ ಕ್ರೈಮನ್ನ ನಾವು ನೀವೆಲ್ಲ ಜವಾಬ್ದಾರಿಯುತವಾಗಿ ಸ್ಟಾಪ್ ಮಾಡಬೇಕು ಅಂದ್ರೆ ದಯವಿಟ್ಟು ಸೀಕ್ರೆಟ್ ಬೇಡ, ಅನೌನ್ಸ್ ಮಾಡಿ ಹೆಸರನ್ನ.
ನಮಗೇನು ಅನುಮಾನ ಬರ್ತಾ ಇದೆ ಗೊತ್ತಾ?
ಅಲ್ಲ, ಅನುಮಾನ ಬೇಡ, ಅನೌನ್ಸ್ ಮಾಡಿ.
ಈಗ ಜನಸಾಮಾನ್ಯರು ಜನಸಾಮಾನ್ಯರು ಏನ್ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಅಂದ್ರೆ, ಸರ್ ಒಂದೇ ನಿಮಿಷ, ಜನಸಾಮಾನ್ಯರು ಏನ್ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಅಂದ್ರೆ, ಈ ಸಚಿವರುಗಳ ಆಪ್ತ ಕಾರ್ಯದರ್ಶಿಗಳಿಂದ ಸಚಿವರಿಗೂ ಹಣ ಹೋಗ್ತಾ ಇದೆ, ಸಚಿವರ ಆಪ್ತ ಕಾರ್ಯದರ್ಶಿಗಳಿಗೂ ಹಣ ಹೋಗ್ತಾ ಇದೆ, ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಸಿ, ಒಂದ್ ನಿಮಿಷ, ಯಾರೇ ಒಂದ್ ನಿಮಿಷ, ಅಲ್ಲ ರಾಮ್ ರಾಮ್ ನಾನು ಕೇಳ್ತಾ ಇರೋದು ಯಾ ಒಂದ್ ನಿಮಿಷ, ಅನುಮಾನ ಅಲ್ಲ, ನಾ ಅನುಮಾನ ಯಾಕೆ? ಸಿ, ಅನುಮಾನ ಅನುಮಾನ ವ್ಯಕ್ತಪಡಿಸೋದು ಬೇಡವೇ ಬೇಡ. ನಾನು ಹೇಳ್ತಾ ಇದ್ದೀನಲ್ಲ, ಒಂದ್ ನಿಮಿಷ, ಒಂದ್ ಅನುಮಾನ ಯಾಕೆ? ಒಂದ್ ನಿಮಿಷ ರಾಮ್, ಒಂದ್ ನಿಮಿಷ, ನೋ ನೋ ಒಂದ್ ನಿಮಿಷ, ನೋ ನೋ ಒಂದ್ ನಿಮಿಷ. ಆಕ್ಚುಲಿ ನನಗೂ ಯಾರೋ ಒಬ್ರು ಇದು ಏನು ಅವನು ಇದರಲ್ಲಿ ಡೈರಿ ಒಳಗಡೆ ಇನ್ನೊಂದಿದೆ, ಕೆಲವು ಮಾಧ್ಯಮದವ್ರಿಗೂ ಇದನ್ನ ದುಡ್ಡು ಹೋಗಿದೆ ಅಂತ ಹೇಳಿ ಅದ್ರಲ್ಲಿ ಬರ್ದಿದ್ದಾರೆ ಅಂತ ಹೇಳಿ ಮಾಧ್ಯಮದ ಕೆಲವು ಮಾಧ್ಯಮಗಳಿಗೆ ಆ ಲಿಸ್ಟಲ್ಲಿ.
ಹ ಹ್ಮ್ ಮತ್ ಈಗ ತಾನೇ ಮಾಹಿತಿನೇ ಇಲ್ಲ ಅಂದ್ರಿ, ಈಗ ತಾನೇ ಮಾಹಿತಿ ಇಲ್ಲ ಅಂದ್ರಿ
ಅಲ್ಲ ಒಂದ್ ನಿಮಿಷ, ಸಿ ನಾ ಅಥೆಂಟಿಕೇಟೆಡ್ ಅಲ್ಲ ಅದು, ಅದಕ್ಕೋಸ್ಕರ ಮಾತಾಡಿಲ್ಲ ನಾನು.
ಸರ್, ಈಗ ತಾನೇ ಮಾಹಿತಿ ಇಲ್ಲ ಅಂದ್ರಿ, ಡೈರಿ ಬಗ್ಗೆ ಮಾಹಿತಿ ಇಲ್ಲ ಅಂತ ಅಂದ್ರಿ, ನಿಮ್ಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ ಅಂತ ಅಂದ್ರಿ, ಈಗ ನೋಡಿದ್ರೆ ಮಾಧ್ಯಮ ಮಾಧ್ಯಮ ಅಂತ ಹೇಳ್ತಾ ಇದ್ದೀರಿ.
ಮಾಹಿತಿ ಒಂದ್ ನಿಮಿಷ, ಒಂದ್ ನಿಮಿಷ, ಮಾಹಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಾನು ಒಂದ್ ನಿಮಿಷ ಒಂದು ನಿಮಿಷ ಅಥೆಂಟ್ ನಾನು ಹೇಳಿದ್ದು ಅಥೆಂಟಿಸಿಟಿ ಬಗ್ಗೆ ಯಾವುದೇ ಒಂದು ಮಾಹಿತಿನ ಎಷ್ಟು ಸತ್ಯಾಸತ್ಯತೆಯ ಬಗ್ಗೆ ಮಾತಾಡಬೇಕು.
ಹ ಹ ಹಾ
ಆ ಸತ್ಯಾಸತ್ಯತೆ ಕಾರಣದಿಂದ ಆ ಲಿಸ್ಟ್ ಅಲ್ಲಿ ಕೆಲವು ಮಾಧ್ಯಮಗಳಿಗೂ ಕೊಟ್ಟಿದ್ದಾರೆ ಅವಾಯ್ಡ್ ಮಾಡೋದಿಕ್ಕೆ ಅಂತ ಹೇಳಿ.
ವೆಂಕಟೇಶ್ ಸರ್, ಹಾ
ಅಲ್ಲ ದೊಡ್ಡ ಮಾಧ್ಯಮದವರು ಮಾಧ್ಯಮದವರು ಕೊಡ್ಲಿಕ್ಕೆ
ಅವಾಗಲೇ ಸಿ ಬಿ I ಅವರು ಅಂದ್ರು,
ಹಾ
ಸಾಧ್ಯ ಆಗಲ್ಲ.
ಈಗ
ಈಗ ಮಾಧ್ಯಮ ಅಂತಾರೆ.
ಸ್ಪೆಷಲ್
ಮಾಧ್ಯಮದವರು ಅಂತಾರೆ.
ಹಾ
ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ಬೋದು, ಮಾಡಲಿ,
ಹೌದು, ಅದು ಮಾಡೋಣ
ಈಗ ಈಗ
ಪತ್ತೆ ಮಾಡಿ.
ಅದನ್ನ. We will see.
ಇವರು
ನಾನು
S I T
responsibility
ಹೇಳ್ತಾ ಇದ್ದೀನಲ್ಲ ರಾಮ್, ಆಗ್ರಹ ಮಾಡ್ತಿದ್ದೇನೆ ಇದನ್ನ
ಹಾ
investigation team ಮಾಡಿ.
ಸೀಕ್ರೆಟ್. ಒಂದ್ ನಿಮಿಷ ಸರ್, ಈಗ ಆಗ್ರಹ ಮಾಡ್ತಿದ್ದೇನೆ, ಸೀಕ್ರೆಟ್ ಆಗಿ ಇಡೋದು ಬೇಡ, ಅವ್ರು ಎಸ್ಕೇಪ್ ಆಗೋದು ಬೇಡ, ಸರ್ಕಾರ ಕ್ಲೀನ್ ಆಗಿರ್ಬೇಕು.
ಹ್ಮ್
ಓಕೆ, ಅದು ಎಸ್.
ಸರ್ಕಾರಕ್ಕೆ ಗೊತ್ತಿಲ್ವಾ ಸರ್ ಈ ವಿಚಾರ?
ಒಂದ್ ನಿಮಿಷ,
ಈ ವಿಚಾರ ಗೊತ್ತಿಲ್ವಾ ಸರ್ಕಾರಕ್ಕೆ?
ಅಲ್ಲ ಗೊತ್ತಿದ್ರೆ ಇನ್ನು ಇಮಿಡಿಯೇಟ್ ಎತ್ತಾಗ್ತಾ ಇದ್ರು, ಇಮಿಡಿಯೇಟ್ ಎತ್ ಬಿತ್ತಾಕ್ತೀವಿ ನಾವು ಅವ್ರನ್ನ, ಏನ್ ಕಿಟ್ಕೊಳ್ತೀವಿ ಅಲ್ಲಿ?
ಹಾ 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 ಹಾ
ನಾನು ಅದಕ್ಕೆ ಹೇಳ್ತಾ ಇರೋದು, ಇಮಿಡಿಯೇಟ್ ಆಗಿ ನೀವು ಆ ಹೆಸರನ್ನು ತನ್ನಿ, ನೀವು ರಿಲೀಸ್ ಮಾಡಿ, ಸೀಕ್ರೆಟ್ ಯಾಕೆ ಬಿಡಿ.
ಹ್ಮ್
ಹೇಳಿ. ನಾನೇಕೆ ಆಗ್ರಹ ಮಾಡ್ತಾ ಇದ್ದೇನೆ, ಈ ಸರ್ಕಾರದ ಭಾಗವಾಗಿ ನಾನು ಆಗ್ರಹ ಮಾಡ್ತಿದ್ದೇನೆ.
ಹ್ಮ್
ಆ ಯಾರು ಭ್ರಷ್ಟ ಅಧಿಕಾರಿಗಳು ಅಂತ ಹೇಳ್ತಿದ್ರ ಸೀಕ್ರೆಟ್ ಬೇಡ, ಅವ್ರು ಎಸ್ಕೇಪ್ ಎಸ್ಕೇಪ್ ಆಗೋದು ಬೇಡ. ಈ ರಾಜ್ಯದ ಜನತೆಗೆ ನಿಜ ಗೊತ್ತಾಗ್ಲಿ. ಆ ಇದನ್ನ ಹೆಸರುಗಳನ್ನು ರಿಲೀಸ್ ಮಾಡಿ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ತೇವೆ ನಾವು.
ಹ್ಮ್ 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 ಓಕೆ ಚಲಪತಿ ಸರ್.
ಏನ್ ಸರ್?
ಸರ್, ಇವರು ತಾವ ಇವ್ರು ಹೇಳ್ತಾ ಇದ್ದಾರೆ ನಾವು ಇಮ್ಮಿಡಿಯೇಟ್ ಆಗಿ ಕ್ರಮ ತಗೊಳ್ತೀವಿ ಅಂತ.
ಅಲ್ಲ, ಈಗ
ಹ್ಮ್
ಲೋಕಾಯುಕ್ತದಲ್ಲಿ ಸಂತೋಷ್ ಹೆಗಡೆ ಸಾಹೇಬರು ಎಷ್ಟು ಜನಕ್ಕೆ ರೆಕಮೆಂಡ್ ಮಾಡಿದ್ರು, ಬಂದಂಥ ಉಳಿದ ಲೋಕಾಯುಕ್ತರು ಉಪಲೋಕಾಯುಕ್ತರು ಕ್ರಮ ತಗೊಳ್ಳಿ ಅಂತ ಹೇಳಿ ಸಾವಿರಾರು ಜನ ಅಧಿಕಾರಿಗಳು, ಅಫಿಷಿಯಲ್ಸ್, ಎಂಪ್ಲಾಯೀಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನನ ಇವರು ಮನೆಗೆ ಕಳಿಸಿದ್ದಾರೆ.
ಹ್ಮ್
ಇಲ್ಲಿ ಮುಖ್ಯವಾಗಿ ಏನಿದೆ ಅಂತಂದರೆ ಕೆ ಸಿ ಎಸ್ ಆರ್ ರೂಲ್ಸ್ನ ಅಮೆಂಡ್ಮೆಂಟ್ ಮಾಡಿದರೆ ಭಯ ಇಲ್ಲ ಸರ್ ಅಧಿಕಾರಿಗಳಿಗೆ.
ಹ್ಮ್ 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 ಹ್ಮ್
ಯಾಕೆ ಭಯ ಇಲ್ಲ ಅಂದರೆ ರಾಜಕಾರಣಿಗಳ ರಕ್ಷಣೆ ಇರುತ್ತೆ.
ಹ್ಮ್
ಯಾರು ಪ್ರಮೋ ಪ್ರಮೋಷನ್ ತಡೆ ಹಿಡಿತಾರೆ ಅಥವಾ ಡಿ ಪಿ ಸಿ ಇರುತ್ತೆ ಅಥವಾ ಡಿಪಾರ್ಟ್ಮೆಂಟಲ್ ಎನ್ಕ್ವೈರೀಸ್ ಇರುತ್ತೆ, ಅವ್ರನ್ನೆಲ್ಲ ಕಂಟ್ರೋಲ್ ಮಾಡೋಂಥ ಶಕ್ತಿ ಸರ್ಕಾರಕ್ಕಿದೆ, ರಾಜಕಾರಣಿಗಳಿಗಿದೆ.
ಹ್ಮ್ ಹ್ಮ್
ರಾಜಕಾರಣಿಗಳಿಗೆ ಹೋಗ್ತಾರೆ, ಕಾಲಿಗೆ ಬೀಳ್ತಾರೆ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಆದೇಶ ತಿರ್ಚಿಸ್ಕೋತಾರೆ.
ಹ್ಮ್ ಹ್ಮ್
ಯಾವುದೇ ಸಸ್ಪೆನ್ಷನ್ ಆಗಿಲ್ಲ, ಯಾವುದೇ ಅಧಿಕಾರಿಗಳು ಮನೆಗೆ ಹೋಗಿಲ್ಲ.
ಹ್ಮ್
ಒನ್ ಪರ್ಸೆಂಟ್, ಎರಡು ಮೂರು ಪರ್ಸೆಂಟ್ ಬೇಡ, not even one percent Lokayukta ಸಂಸ್ಥೆ ರೆಕಮೆಂಡ್ ಮಾಡಿರೋಂಥ ಅಧಿಕಾರಿಗಳು.
ಹ್ಮ್
ಯಾಕೆಂದರೆ ಲೋಕಾಯುಕ್ತ ಸಂಸ್ಥೆಗೆ ಸಸ್ಪೆಂಡ್ ಮಾಡುವಂಥ ಶಕ್ತಿ ಇಲ್ಲ, ಸರ್ಕಾರನೇ
ಹೌದು,
ಇನ್ವೆಸ್ಟಿಗೇಷನ್
ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು, ರಿಪೋರ್ಟ್
ಹ್ಮ್
F I R.
ಕೊಡಬೇಕು.
ಹ್ಮ್
ರಿಪೋರ್ಟ್ ರಿಪೋರ್ಟ್ ಕೊಟ್ ಕೊಟ್ಟಂಥ ಅಧಿಕಾರಿಗಳು ಎಷ್ಟು ಅಧಿಕಾರಿಗಳು ಒಂದು ಡೇಟಾ ತಂದರೆ ಸಾಹೇಬರು ಇಷ್ಟು ಸಾವಿರ ಜನಕ್ಕೆ ರೆಕಮೆಂಡ್ ಮಾಡಿದ್ದಾರೆ, ನಾವು ಇಷ್ಟು ಜನಕ್ಕೆ, ಅವರು ಒನ್ ಪರ್ಸೆಂಟ್ ತೋರಿಸ್ಲಿ ಸಾಹೇಬ್ರೆ, ಒನ್ ಪರ್ಸೆಂಟು ಸಹ ಸಸ್ಪೆಂಡ್ ಆಗಿಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಅಧಿಕಾರಿಗಳಿಗೆ ಭಯ ಇಲ್ಲ. ಏನಾಗುತ್ತೆ, ರಿಟೈರ್ಡ್ ಆದಮೇಲೆ ನೋಡ್ಕೊಳ್ಳಿ, ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಪೆಂಡಿಂಗ್ ಇರೋಂಥ ಪ್ರಕರಣಗಳಿದ್ದಾವೆ.
ಹ್ಮ್ ಹ್ಮ್
ಅವ್ರು ಆರಾಮಾಗಿ ಪೆನ್ಷನ್ ತೊಗೊಂಡು ಎಂಜಾಯ್ ಮಾಡ್ತಿದ್ದಾರೆ.
ಹ್ಮ್
ಯಾವುದೇ ಕಠಿಣವಾದ ಸರ್ ನಿರ್ಧಾರಗಳನ್ನು ಸರ್ಕಾರ ತಗೊಳ್ಳಲ್ಲ.
ಹ್ಮ್.